ಹಳೆ ಹುಬ್ಬಳ್ಳಿ ಗಲಾಟೆ ಕೇಸ್ ಹಿಂಪಡೆದ ಸರ್ಕಾರದ ನಿರ್ಧಾರಕ್ಕೆ ಹೈಕೋರ್ಟ್ ತಡೆಯನ್ನ ನೀಡಿದೆ ಹುಬ್ಬಳ್ಳಿಗೆ ಜೈಭೀಮ್ ಯುವ ಸಂಘಟನೆ ವಿಜಯೋತ್ಸವ ಹಳೆ ಹುಬ್ಬಳ್ಳಿ ಗಲಭೆ ಪ್ರಕರಣ ಹಿಂಪಡೆದ ಸರ್ಕಾರ ನಿರ್ಧಾರಕ್ಕೆ ಹೈಕೋರ್ಟ್ ತಡೆ ನೀಡಿರುವ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ಜೈಭೀಮ್ ಯುವ ಸಂಘಟನೆ ಪದಾಧಿಕಾರಿಗಳು ವಿಜಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ ನಗರದ ಸ್ಟೇಷನ್ ರಸ್ತೆ ಸಂವಿಧಾನ ಶಿಲ್ಪಿ ಡಾ ಬಿಆರ್ ಅಂಬೇಡ್ಕರ್ ಮೂರ್ತಿ ಮುಂಭಾಗದ ಮಾಲಾರ್ಪಣೆ ಮಾಡಿ ಬಳಿಕ ಸರ್ಕಾರ ಕೇಸ್ ವಾಪಸ್ ಹೈಕೋರ್ಟ್ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದ ಹುಬ್ಬಳ್ಳಿ ನ್ಯಾಯವಾದಿ ಹಾಗೂ ಸಂವಿಧಾನದ ಪರ ಘೋಷಣೆ ಕೂಗುವುದರ ಜೊತೆಗೆ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ ಜೊತೆಗೆ ಇದೇ ವೇಳೆ ಹೈಕೋರ್ಟ್ನ ನಿರ್ಧಾರ ಬೆಂಬಲಿಸಿ ಪರಸ್ಪರ ಸಿಹಿ ಹಂಚಿ ವಿಜಯೋತ್ಸವ ಮಾಡಿದ್ದರು ಇದೇ ವೇಳೆ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಜೈಭೀಂ ಯುವ ಸಂಘಟನೆಯ ಮುಖಂಡ ಪರಶುರಾಮ್ ರಾಜ್ಯ ಸರ್ಕಾರ ಹಳೆ ಹುಬ್ಬಳ್ಳಿ ಕಲ್ಲಾಟಿ ಕೇಸ್ ಹಿಂಪಡೆದು ನಿರ್ಧಾರ ವಿರುದ್ದ ನ್ಯಾಯವಾದಿ ಗಿರೀಶ್ ಭಾರದ್ವಾಜ್ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿ ಸರ್ಕಾರ ನಿರ್ಧಾರಕ್ಕೆ ತಡೆ ತಂದಿದ್ದಾರೆ ನ್ಯಾಯವಾದಿಯವರು ಸಂವಿಧಾನ ಮುಂದೆ ಯಾರೂ ದೊಡ್ಡವರಲ್ಲ ಎನ್ನುವುದನ್ನು ಎತ್ತಿ ತೋರಿದ್ದಾರೆ ದೇಶದಲ್ಲಿ ಕೆಲವರು ನಮ್ಮ ಸಂವಿಧಾನ ಅಧಿಕರಿಸುವ ನಡೆ ಅನುಸರಿಸುತ್ತಿದ್ದಾರೆ ಇತ್ತೀಚಿನ ದಿನಗಳಲ್ಲಿ ಕೆಲವರು ಏನ್ ಮಾಡಿದ್ರು ನಡೆಯುತ್ತೆ ಅನ್ನೋ ಭಾವನೆಯಲ್ಲಿದ್ರು ಈಗ ಹೈಕೋರ್ಟ್ ಸರ್ಕಾರದ ನಿರ್ಧಾರಕ್ಕೆ ತಡೆ ನೀಡುವ ಮೂಲಕ ಚಾಟಿ ಬಿಸಿದ್ದು ಒಳ್ಳೆಯ ನಿರ್ಧಾರವಾಗಿದೆ ಭಾರತದಲ್ಲಿರುವ ನಾವು ಸೇರಿದಂತೆ ಎಲ್ಲರೂ ಗೌರವ ಕೊಡುವುದರ ಜೊತೆಗೆ ಒಳ್ಳೆಯ ದಾರಿಯಲ್ಲಿ ನಡೆಯಬೇಕು ಎಂದು ಆಗ್ರಹಿಸಿದ್ದ ಬ್ಯೂರೋ ರಿಪೋರ್ಟರ್ ಸಂತೋಷ್ ಮೇದಾರ್ ಪ್ರಜಾಪವ ಟಿವಿ ಹುಬ್ಬಳ್ಳಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ನಲ್ವತ್ ಮೂರು ಮುಸಲ್ಮಾನರ ಗಿರೀಶ್ ಅವರು ಹೈಕೋರ್ಟ್ಗೆ ಹೋಗಿ ಆ ಕೇಸನ್ನ ರದ್ದು ಮಾಡಿಸಿದ್ದಾರೆ ಗಿರೀಶ್ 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 ಅವರು ನಮ್ಮ ಸಂವಿಧಾನವನ್ನ ಎತ್ತಿಡಿದಿದ್ದಾರೆ ಕೋರ್ಟ್ ಗಿಂತ ಯಾರು ದೊಡ್ಡವರಲ್ಲ ಅಂತೇಳಿ ನಮ್ಮ ಗಿರೀಶ್ ಅವರು ಹಾಗೂ ಹೈಕೋರ್ಟ್ ನ್ಯಾಯಾಧೀಶ ಅವರು ಈ ಜಗತ್ತಿಗೆ ಈ ದೇಶಕ್ಕೆ ತೋರಿಸಿಕೊಟ್ಟಿದ್ದಾರೆ ಆದ ಕಾರಣ ಜೈಭೀಮ್ ಯುವ ಸಂಘದ ವತಿಯಿಂದ ಹಾಗೂ ಆಟೋ ಚಾಲಕರ ವತಿಯಿಂದ ಹಾಗೂ ಶ್ರೀರಾಮ್ ಸೈನ್ಯ ವತಿಯಿಂದ ಎಲ್ಲರೂ ಸೇರಿ ಸಂಭ್ರಮ ಆಚರಣೆಯನ್ನ ಮಾಡ್ತಾ ಇದ್ದೇವೆ ಇದು ಈ ಒಂದು ಮಹಾಸಜಿಲಾ ಅಂತನೇ ಹೇಳ್ಬೇಕು ಯಾಕಂತಂದ್ರ ಈ ದೇಶದಲ್ಲಿ ಕಾನೂನು ಐತೆ ಅನ್ನೋದೇ ಮರ್ತ ಬಿಟ್ಟಿದ್ರ ಅವ್ರು ಮಾಡಿದ್ದ ಕಾನೂನು ಅವ್ರು ಮಾಡಿದ್ದ ಆಟ ಆತರ ಆಗ್ಬಿಟ್ಟಿತ್ತ ಈಗ ಏನ್ ಇವ್ರ ರದ್ದು ಮಾಡಿದ್ರಲ್ಲ ಹಿಂಗಾಗಿ ಸಾಮಾಜಿಕ ನ್ಯಾಯ ಸಿಕ್ಕಿತ್ತು ಜನಗಳಿಗೆ ಆತಂಕ ಆಗಿತ್ತ ಯಾಕಂತಂದ್ರ ಏನಪ್ಪಾ ಇದು ಇಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದ ಆಡಳಿತ ಪಕ್ಷದಲ್ಲಿ ಇಟ್ಕೊಂಡು ಆಡಳಿತ ಸರ್ಕಾರ ಇದ್ದು ಈ ತರನು ಮಾಡಬಹುದಾ ಹೈಕೋರ್ಟ್ ಕೇಸ್ ಗಳನ್ನೂ ರದ್ದು ಮಾಡಬಹುದಾ ಅಂತೇಳಿ ಜನಗಳಿಗೆ ಬಾಳ ಆತಂಕ ಆಗಿತ್ತು ಈಗ ಏನಾಗಿದೆ ಸಂವಿಧಾನಕ್ಕೆ ಜಯ ಸಿಕ್ಕೇತಿ ಬರೀ ಸಂವಿಧಾನ ಸಂವಿಧಾನ ಅಂತೇಳಿ ಹೋರಾಟ ಮಾಡಿದ್ರಲ್ಲ ಸಂವಿಧಾನ ಬದ್ಧವಾಗಿ ಯಾರದಾರ್ ಅಂತ ನೀವು ತಿಳ್ಕೊಬೇಕ ಈ ಮುಖಾಂತರ ನಾ ಹೇಳೋದಿಷ್ಟ ಮುಸಲ್ಮಾನ್ ಬಾಂಧವ್ರಿಗೆ ನಾ ಹೇಳೋದೇನಂತಂದ್ರ ಯಾರು ಪ್ರಚೋದನೆ ಮಾಡ್ಬಿಡ್ತಾರ ಎಲ್ಲಿಂದ ಬಂದು ಪ್ರಚೋದನೆ ಮಾಡಿ ಹೋಗ್ತಾರ ಹೋಗ್ ಹೋಗ್ ತಕ್ಷಣ ಅವರು ಕೇಳ್ಕೊಂಡು ನೀವು ಅವ್ರಿಂದ ಬಂದ ಅವಂದ ಪೊಲೀಸ್ ಅಧಿಕಾರಿ ಜೀಪ್ಗಳ ಮೇಲೆ ನಿಂತ ನಿಂದ್ರೋದು ಆಮೇಲೆ ಜೀಪ್ಗಳನ್ನ ಪಲ್ಟಿ ಮಾಡೋದು ಪೊಲೀಸರಿಗೆ ಕಲ್ತಕೊಂಡು ಹೊಡೆಯೋದು ಇದೆಲ್ಲ ಮಾಡಿದ್ರೆ ನಿಮ್ಗೆ ಏನ್ ಸಿಕ್ತೇತಿ ಹ ಈಗ ಹೌದೌದು ದೇವಸ್ಥಾನಗಳಲ್ಲೂ ನೋವು ಮಾಡಿದ್ದಾರೆ ಈಗ ಯಾವುದೇ ಧರ್ಮ ಆದ್ರೂ ಒಂದು ಒಂದು ಆತ್ಮ ಇದ್ದಂಗೆ ಧರ್ಮ ಅಂತಂದ್ರೆ ಒಂದು ಆತ್ಮ ಇದ್ದಂಗೆ ಈಗ ಮುಸಲ್ಮಾನರ ಒಂದು ಅವಹೇಳನಕಾರಿ ಪೋಸ್ ಪೋಸ್ಟರ್ ಹಾಕ್ಯಾರ ಧರ್ಮಕ್ಕೆ ಅಂತಂದೇಳಿ ಈಗ ನೀವು ಇಷ್ಟೆಲ್ಲ ಮಾಡಿದ್ರಿ ಅದು ಮಾಡೋ ಬದಲು ಮನವಿ ಕೊಡ್ಬೋದಾಗಿತ್ತಲ್ಲ ಮನವಿ ಕೊಡ್ಬೋದಾಗಿತ್ತು ಪ್ರತಿಭಟನೆ ಮಾಡ್ಬೋದಾಗಿತ್ತು ಸಾಮಿ ಸಂವಿಧಾನಬದ್ಧವಾಗಿ ನೀವು ನಡ್ಕೋಬೇಕಾಗಿತ್ತು ಶಾಂತಿಕ ಈ ಒಂದು ಏನಿದೆ ನೀವು ಈ ವ್ಯವಸ್ಥೆ ಮಾಡಿದ್ರಲ್ಲ ಇದು ಯಾರು ಕ್ಷಮಿಸೋದಿಲ್ಲ ಜನಗಳು ಏನು ಜನಸಾಮಾನ್ಯರಿಗೆ ಹೆದರಿಕೆ ಉಂಟು ಬಿಡ್ತೈತಿ ಉಂಟಾಕೈತಿ ಈ ಹಳೆ ಹುಬ್ಬಳ್ಳಿ ಏನು ಗಲಿಬೆ ಐತಲ್ಲ ಇಲ್ಲಿ ಬಾಳ ಭಾಳ ಜನ ಏನು ಅಮಾಯಕರದಾರಲ್ಲ ಬಹಳ ಹೆದರಿದ್ರು ಇದ್ರೊಳಗು ನಾವು ಹೇಳೋದು ಇಷ್ಟ ದಯವಿಟ್ಟು ನಿಮ್ಮ ಮುಸಲ್ಮಾನರಿಗೆ ಇಷ್ಟ ನಿಮ್ಮ ಹೆಂಡ್ರ ಮಕ್ಳು ಇರ್ತಾರ ನಿಮ್ಮ ತಂದೆ ತಾಯಿಗಳು ಇರ್ತಾರ ನೀವು ಜೈಲ್ಗೆ ಹೋದ್ರೆ ಇಲ್ಲಿ ಅವ್ರು ಅನ್ಬೌಸ್ತಾರೆ ನೀವು ಅನ್ಬೌಸೋದಿಲ್ಲ ಅದಕ್ಕೆ ಸಂವಿಧಾನಬದ್ಧವಾಗಿ ನಡ್ಕೊಳ್ರಿ ಏನು ಏನು ಹೈಕೋರ್ಟ್ ಆದೇಶ ಏನು ಈಗ ತನಿಖೆಗೆ ಒಳಗಾಗಿದ್ದೀರಿ ನೀವು ಏನು ಕೋರ್ಟ್ ನಿರ್ಣಯ ಮಠ ಸಮಾಧಾನ ಅಂತ ಇರ್ರಿ ಈ ಕಾಂಗ್ರೆಸ್ ಹೇಳೋದು ಹೇಳೋದಿಷ್ಟ ನಾವು ಯಾವುದೇ ರದ್ದು ಮಾಡೋದಾಗ್ಲಿ ಏನು ಮಾಡಕ್ ಹೋಗ್ಬೇಡ್ರಿ ಯಾಕಂದ್ರೆ ನೀವ್ ರದ್ದು ಹಾಕಿರಿ ನೀವೇ ರದ್ದಾಗ್ಬಿಡ್ತೀರಿ ದೇಶದಿಂದ ನೀವು ರದ್ದಾಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಹಾಕಿತಿ ಅದಕ್ಕೆ ಈ ದೇಶದ ಸಂವಿಧಾನಕ್ಕ ಬೆಲೆ ಕೊಟ್ಕೊಂಡು ನೀವು ಬೆಲೆ ಕೊಟ್ಕೊಂಡು ಮುಸಲ್ಮಾನರು ಬೆಲೆ ಕೊಟ್ಕೊಂಡು ಎಲ್ಲಾರು ನಮ್ಮವ್ರು ಅಂತ ಅಂತೇಳಿ ಬದುಕ್ಬೇಕಂತೇಳಿ ನಾ ಇಷ್ಟು ಮಾತೇಳಿ ನನ್ನ ಮಾತನ್ನ ಮುಗಿಸ್ತೇನೆ ಪರಶುರಾಮ ಅಶೋಕ್ ದಾವಣಗೆರೆ ಜೈ ಭೀಮಿ ಸಂಘದ ಅಧ್ಯಕ್ಷ